Hello friends, welcome back to the another video of our YouTube channel. I'll kindly request ಈ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, because ಬಹಳ ಕನ್ಫ್ಯೂಷನಲ್ಲಿದ್ದಾರೆ ವೀಕ್ಷಕರು, ಕಮೆಂಟ್ಸ್ನಲ್ಲಿ ಕೇಳ್ತಾ ಇದ್ದಾರೆ ಹತ್ತನೇ ಕಂತಿನ ಹಣದ ಬಗ್ಗೆ. ಸೊ ಗೃಹಲಕ್ಷ್ಮಿ ಯೋಜನೆಯ ಇದುವರೆಗಿನ ಒಂದು ಬಿಗ್ ಅಪ್ಡೇಟ್ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, because ಸರ್ಕಾರದಿಂದ ಬರುವ ಎಲ್ಲ ಯೋಜನೆಗಳ ಬಗ್ಗೆ ಕಂಪ್ಲೀಟ್ ಅಪ್ಡೇಟ್ಗಳನ್ನು ನಿಮಗೆ ಡೇ ಬೈ ಡೇ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತಿಳಿಸಲಾಗುವುದು. ಸೊ ಹಾಗಾಗಿ like, share and subscribe to my channel. So ಹತ್ತನೇ ಕಂತಿನ ಹಣ ಬರಬೇಕಾ? ಹಾಗಾದರೆ ಎಲ್ಲ ದಾಖಲಾತಿಗಳು ಸರಿಯಾಗಿರಬೇಕು, ಯಾವ ಕಾರ್ಡು ಬೇಕಾಗಿಲ್ಲ. ಸೊ ಇವತ್ತು ಓಕೆ, ಕೆಲವು ದಿನಗಳಿಂದ ನೀವು ಪಿಂಕ್ ಕಾರ್ಡ್ ಬಗ್ಗೆ ಕೇಳ್ತಾ ಇದ್ದೀರಾ. ಸೊ ಪಿಂಕ್ ಕಾರ್ಡ್ ಇದ್ದರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಹತ್ತನೇ ಕಂತಿನ ಹಣ ಬರುತ್ತೆ ಅಂತ. ಸೊ ಆ್ಯಕ್ಚುಲಿ ಮತ್ತೆ ಇದರ ಜೊತೆಗೆ ಮೊದಲು ಯಾವ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹತ್ತನೇ ಕಂತಿನ ಹಣ ಜಮಾ ಆಗುತ್ತೆ ಎಲ್ಲ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಒಂಬತ್ತನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆ. ಇನ್ನೂ ಕೂಡ ಬಂದಿಲ್ಲ ಅಂದರೆ ಖಂಡಿತವಾಗಿ ಒಂಬತ್ತನೇ ಹಂತಿನ ಕಂತಿನ ಹಣ ಕೂಡ ನಿಮಗೆ ಜಮಾ ಆಗುತ್ತೆ. ಸೊ ಈಗ ಹತ್ತನೇ ಕಂತಿನ ಹಣ ಜಮಾ ಆಗುವುದು ಯಾವಾಗ, ಪ್ರಾರಂಭ ಯಾವಾಗ ಆಗುತ್ತೆ, ಹತ್ತನೇ ಕಂತಿನ ಹಣಕ್ಕೆ ಪಿಂಕ್ ಕಾರ್ಡ್ ಕಡ್ಡಾಯ ಇದೇನಾ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ. ಸೊ ಮೊದಲು ಯಾವ ಜಿಲ್ಲೆಗಳಿಗೆ ಬರಬಹುದು ಅಂತ ನೋಡ್ತಾ ಬಂದರೆ, ಹತ್ತನೇ ಕಂತಿನ ಹಣ ನಿಮಗೆ ಮುಂದಿನ ವಾರ ನಿಮ್ಮ ಅಕೌಂಟಿಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಬಹಳಷ್ಟು ವೀಕ್ಷಕರು ಕಮೆಂಟ್ಸ್ನಲ್ಲಿ ಕೇಳ್ತಾ ಇದ್ದರು, ಸರ್ ಆ್ಯಕ್ಚುಲಿ ಎಲೆಕ್ಷನ್ ನಡೀತಾ ಇದೆ, ಸೊ ಹಾಗಾಗಿ ಹಣ ಬರುತ್ತೋ ಇಲ್ಲೋ ಅಂತ. ಖಂಡಿತವಾಗಿ ಹಣ ಬರುತ್ತೆ, because ಮೊದಲನೇ ಹಂತದ ಮತದಾನ ಮುಗಿ ಮುಗಿದಿದೆ, ತಮಗೂ ಕೂಡ ಗೊತ್ತಿದೆ. ಸೊ ಗೃಹಲಕ್ಷ್ಮಿ ಯೋಜನೆಯ ಒಂಬತ್ತನೇ ಕಂತಿನ ಹಣ ಕೂಡ ಜಮಾ ಆಗಿದೆ. ಸೊ ಹಾಗಾಗಿ ಹತ್ತನೇ ಕಂತಿನ ಹಣ ಕೂಡ ಬರುತ್ತೆ. ಪಿಂಕ್ ಕಾರ್ಡ್ ಆಗಲಿ ಅಥವಾ ಯಾವುದೇ ಕಾರ್ಡ್ ಆಗಲಿ, ಇನ್ನೂ ಕೂಡ ಸರ್ಕಾರದಿಂದ ಯಾವುದೇ ಆದೇಶ ಬಂದಿಲ್ಲ. ಓಕೆ, ಆ ಥರ ಏನಾದರೂ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದರೆ ಖಂಡಿತ ವಿಡಿಯೋನ ಮಾಡಿ ತಿಳಿಸಲಾಗುವುದು. ಮೇ ಬಿ ನಿಮಗೆ ಅಪ್ಲಿಕೇಶನನ್ನು ಫಿಲ್ ಮಾಡೋಕ್ಕೆ ಹೇಳ್ತಾರೆ ಆ ಒಂದು ಪಿಂಕ್ ಕಾರ್ಡ್ ಪಡೆಯೋದಕ್ಕೆ. ಸೊ ಇನ್ನೂ ಕೂಡ ಯಾವುದೇ ಥರದ ಅಂತಹ ಮಾಹಿತಿ ಬಂದಿಲ್ಲ. ಸೊ ಹತ್ತನೇ ಕಂತಿನ ಹಣ ಖಂಡಿತವಾಗಿ ಹೇಗೆ ನಿಮಗೆ ಒಂಬತ್ತನೇ ಕಂತಿನ ಹಣ ಬಂದಿದೆ, ಅದೇ ಥರ ಹತ್ತನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. So no need to worry about that. ಮೊದಲು ಯಾವ ಜಿಲ್ಲೆಗಳಿಗೆ ಬರುತ್ತೆ ಅಂತ ನೋಡ್ತಾ ಬಂದರೆ, ಸೊ ಆ್ಯಕ್ಚುಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೊದಲು ಇದೇ ಜಿಲ್ಲೆ ಜಿಲ್ಲೆಗೆ ಹಣನ ಕಳಿಸ್ತಾರೆ ಅನ್ನೋದರ ಈ ಥರ ಒಂದು ಇನ್ಫಾರ್ಮೇಷನ್ ಇರುವುದಿಲ್ಲ. So total number of applications, ಆ ಅಪ್ಲಿಕೇಶನ್ಸ್ನಿಂದ ಡೇ ಬೈ ಡೇ ಇಂತಿಷ್ಟು ಅನ್ನೋ ಅಕೌಂಟಿಗಳಿಗೆ ಹಣವನ್ನು ಕಳಿಸ್ತಾ ಇರ್ತಾರೆ. ಅದು ಯಾವ ಜಿಲ್ಲೆಗಳಾಗಿರುತ್ತವೋ, ಓಕೆ, ಸೊ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ like, share and subscribe. Thank you.